ನಮಸ್ಕಾರ ರೀ ಫ್ರೆಂಡ್ಸ, ಇವತ್ತು ನಾವು ನಿಮ್ಮ ಮುಂದೆ ತೊಗೊಂಬಂದೇವ್ರಿ ಶೇಂಗಾ ಹಿಂಡಿ ರೀ. ನಾವು ಶೇಂಗಾ ಚಟ್ನಿನೂ ಅಂತ ಹೇಳ್ತೀವಿ, ಶೇಂಗಾ ಹಿಂಡಿನೂ ಅಂತ ಹೇಳ್ತೀವಿ. ಯಾರಿಗೆಲ್ಲ ಈ ಒಂದು ಚಟ್ನಿ ಇಷ್ಟ ಆಗತ್ತೆ ಅಂಥೇಳಿ ಕಾಮೆಂಟ್ ಮಾಡಿರಿ. ಇಷ್ಟ ಆಗೋರು ಒಮ್ಮೆ ಟ್ರೈ ಮಾಡಿ ನೀವು ರೆಸಿಪಿಯನ್ನು ನೋಡಿರಿ, ಮತ್ತು ಹೊಳ್ಳಿ ಮನ್ಯಾಗ ಒಂದು ಮಾಡ್ಕೊಂಡು ತಿನ್ನಿರಿ. ಇಲ್ಲೇ ಶೇಂಗಾ ಇರ್ಬೇಕು ನೋಡಿರಿ ಮನ್ಯಾಗ. ಶೇಂಗಾ ಇದ್ಗಳು ಅವನ್ನ ಒಮ್ಮೆ ಏನು ಮಾಡೋದಂದ್ರೆ ಹುರ್ಕೊಂಡು ನಾವು ಇದಕ್ಕೆ ಒಂದಿಷ್ಟು ಸಾಮಗ್ರಿಗಳನ್ನ ಹಾಕಿ ಮಾಡ್ರೆ ನಮ್ಮ ಏನಂತಂದ್ರೆ ಸಂಕ್ರಾಂತಿ ಊಟಕ್ಕೆ ನಾವು ರೊಟ್ಟಿ ನಮ್ಮ ಕಡೆ ಏನು ಮಾಡ್ತಂದ್ರೆ ರೊಟ್ಟಿಗೆ, ದೋಸೆಗೆ, ಅನ್ನದೊಳಗೆ, ಉಪ್ಪಿಟ್ಟಿನ ಕಡೆ ಅಂದ್ರೆ ಉಪ್ಪಿಟ್ಟಿನಾಗ ಕೂಡ ಹಾಕ್ಕೊಂಡು ತಿಂತೀವಿ. ಅದಕ್ಕಾಗಿ ಈ ಒಂದು ಚಟ್ನಿನ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ರೀ. ಒಂದು ಇಲ್ಲೇ ಕಡಾಯಿ ಇಟ್ಕೊಂಡು ನೋಡಿರಿ, ಕಡಾಯಿಗೆ ಶೇಂಗಾಕಾಳನ್ನ ಹಾಕ್ಕೋಬೇಕು. ಹಾಕೊಂಡು ಅವ್ನ ಹೆಂಗೆ ಹುರಿಬೇಕಂದ್ರೆ ಮ್ಯಾಗಿನ ಶಪ್ಪಿ ಉಚ್ಬೇಕು, ಆ ಟೈಪ ನೀವು ಹುರಿರಿ. ಅಗದಿ ಏನು ಇವನ್ನ ನೀವು ಹೊತ್ತಂಗೆ ಹುರಿಬೇಡ್ರಿ, ಮೀಡಿಯಮ್ ಹುರಿರಿ. ಹುರಿದ ನಂತರ ಒಬ್ಬೊಬ್ಬರ ಶಪ್ಪಿ ತೆಗಿತಾರೋ, ನಾವು ಶಪ್ಪಿಯನ್ನು ಹಾಕ್ತೀವಿ. ಈಗೇನು ಶೇಂಗಾ ಹುರಿದಿಟ್ಟಿರಲ್ಲ, ಅದ್ರಾಗ ಒಂದೆರಡು ಕರ್ಬೇವಿನ ಹೆಸಳು ಒಗಿರಿ. ಯಾಕಂದ್ರೆ ಅವು ಕೂಡ ಅದ್ರ ಜೊತೆ ಒಂದು ಸ್ವಲ್ಪ ಏನಕ್ಕವು ಬಿರ್ಸಾದಂಗೆ ಆಗ್ತಾವೆ, ಅದಕ್ಕಾಗಿ ಮತ್ತು ಕ್ರಿಸ್ಪಿನೂ ಆಕತ್ತೆ ಅಂಥೇಳಿ. ನೀವೇ ಆ ಬಾಳ್ಗೆನ ಪೂರ್ತಿ ಹುರಿಯಕ್ಕೆ ಹೋಗ್ಬೇಡ್ರಿ. ಅಂದ್ರೆ ನೀವು ಶೇಂಗಾಕಾಯಿ ಹುರಿದು ಇಳಿಸಿರ್ತೀರಲ್ಲ, ಅವಾಗ ಒಂದು ಎರಡು ಎಸಳು ಏನು ಮಾಡಿರಿ, ಕರಿಬೇವನ್ನ ಒಗಿರಿ. ಈಗ ಒಂದು ನೀವು ಕುಟ್ತೀರಂದ್ರೆ ಕುಟ್ಬೋದು, ನಮ್ಮ ಮನ್ಯಾಗ ಕುಟ್ಟೋದು ಕಾರ್ಕಲ್ಲ ದೊಡ್ಡದೈತಿ, ಅದಕ್ಕಾಗಿ ನಾನು ಮಿಕ್ಸರ್ ಹಾಕತ್ತಿದ್ನಿ. ಈಗ ಅಲ್ಲಿ ಉಪ್ಪನ್ನು ಹಾಕತ್ತಾರ ನೋಡಿರಿ. ಉಪ್ಪು ಹಾಕಿ ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಹಾಕತ್ತನು. ನಂತರ ಇಲ್ಲೇ ನಾವು ಇನ್ನೊಂದು ಏನಂತಂದ್ರೆ ಅಚ್ಚ ಖಾರದ ಪುಡಿ ಹಾಕಬೇಕಾಕತಿ. ಮಸಾಲೆ ಕುಡ್ಸಿದ ಖಾರ ಹಾಕಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಇಲ್ಲೇ ನೋಡಿರಿ ಅಚ್ಚ ಖಾರದ ಪುಡಿ ಹಾಕೇನು, ಮ್ಯಾಗ ಒಂದು ಸ್ವಲ್ಪ ಸಕ್ಕರೆ ಹಾಕೇನು. ನೀವು ಇದಕ್ಕೆ ಅರಿಶಿನ ಕೂಡ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ನಾ ಇದಕ್ಕೆ ಯೆಲ್ಲೋ ಕಲರ್ ಹಾಕತ್ತಂತೇಳಿ ಅರಿಶಿನ ಹಾಕಲಿಲ್ಲ. ಇದು ಹೆಂಗಂದ್ರೆ ಕೇಸರಿ ಕಲರ್ ಆತ್ರಿ ಇದು ಚಟ್ನಿ. ಅದಕ್ಕೆ ಮ್ಯಾಗ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ರಿ. ಇಷ್ಟ ನೋಡಿರಿ, ಇಷ್ಟಿದ್ರೆ ನಮ್ಮ ಚಟ್ನಿ ರೆಡಿ ಆಕತಿ. ಈಗೇನು ಮಾಡೋಣ ಅಂದ್ರೆ ಇದನ್ನು ಒಂದು ರೌಂಡ್ ಮಿಕ್ಸರ್ ಮಾಡ್ಕೊಂಬರೋನು. ಮಿಕ್ಸರ್ ಆತು ನೋಡಿರಿ, ಹೆಂಗೆ ಬಂದೈತಿ ಚಟ್ನಿ, ಎಷ್ಟು ಮಸ್ತ್ ಬಂದೈತಿ. ನೀವು ಇದನ್ನು ಅಬ್ಡ ಜಬ್ಡ ಟೈಪ್ ಅಗ್ದಿ ಅಗ್ದಿ ಸಣ್ಣಗೆ ಮಾಡಬೇಡ್ರಿ, ಪುಟ್ಟ ಬಟ್ಟ ಹಂಗಿರ್ಬೇಕು, ಹಂಗೆ ಮಿಕ್ಸಿ ಮಾಡಿರಿ. ನೋಡಿರಿ ಚಟ್ನಿ ಎಷ್ಟು ಮಸ್ತ್ ಅಂದತಿ. ನಾವು ಒಮ್ಮೆ ವಾರಕ್ಕೆ ಒಂದು ಸಲ ಹಿಂಗೆ ಮಾಡ್ಕೊಂಬಿಟ್ಟಿರ್ತೇನೆ ನಾನು. ಭಾಳ ಮಾಡಿಟ್ರು ಎಲ್ಲಾರು ಊರಿಗೆ ಹೋಗೋದಿದ್ರೆ ನಡಿತೈತಿ. ಅಂದ್ರೆ ಇಷ್ಟು ಮಾಡಿದ್ರೆ ಒಂದು ವಾರ ಆಕತ್ತಲ್ರಿ. ಅದಕ್ಕೆ ಉಪ್ಪಿಟ್ಟು ಮಾಡಿರಿ, ಉಪ್ಪಿಟ್ಟು ಮ್ಯಾಗ ಶೇಂಗಾ ಚಟ್ನಿ ತುಪ್ಪ ಹಾಕೊ ತಿನ್ನಿರಿ, ಅದ್ರ ಟೇಸ್ಟೇ ಬೇರೆ ಕೊಡ್ತೈತಿ. ಮತ್ತು ಸಣ್ಣ ಹುಡುಗರಿಗೆ ಚಪಾತಿ ಒಳಗೆ ರೋಲ್ ಮಾಡಿಕೊಡ್ರಿ ನೀವು. ಚಟ್ನಿ ಉದುರಿಸ್ರಿ, ಮ್ಯಾಗ ಒಂದು ಸ್ವಲ್ಪ ತುಪ್ಪ ಹಚ್ಚಿರಿ, ರೋಲ್ ಮಾಡಿರಿ. ನೀವು ಯಾವ ಜಾಮ ಗೀಮ ಏನೂ ಬೇಡ ರೀ. ಚಟ್ನಿ ಕಲರ್ ಅಂತೂ ಮಸ್ತ್ ಅಂದ್ರೆ ಕೇಸರಿ ಕಲರ್ ಬಂದತ್ರಿ. ನಿಮ್ಮ ಫೋನ್ಯಾಗ ಹಿಂಗೆ ಕಾಣತಿರ್ಬೇಕು ಆದ್ರೇನ ಕೇಸರಿ ಕಲರ್ ಮಸ್ತ್ ಬಂದತ್ರಿ, ಅಂಗಡ್ಯಾಗ ತಂದಂಗೆ ಅನ್ಸತೈತಿ. ಅದಕ್ಕೆ ನೀವು ಕೂಡ ಏನು ಮಾಡಿರಿ, ಚಟ್ನಿಯನ್ನು ಆದಷ್ಟು ಹೋಟೆಲ ಪಟೇಲ ಅಂಗಡಿ ಬಂಗಡಿ ಬಿಟ್ಟು ಮನ್ಯಾಗ ಮಾಡ್ಕೊಂಡು ತಿನ್ನಿರಿ. ನೋಡಿರಿ ಇದಕ್ಕೆ ಏನು ಹೆಚ್ಚು ಸಾಮಗ್ರಿ ಇಲ್ಲ ಅಂತ ಏನಲ್ರಿ, ಅರಿಶಿನ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡಿರಿ. ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಈಗ ನಾವು ರೊಟ್ಟಿ ಮಾಡ್ತೀವಿ, ರೊಟ್ಟಿ ಜೊತೆ ತುಪ್ಪ ಚಟ್ನಿ ಹಚ್ಕೊಂಡು ತಿಂದ ಬಿಡೋಣ್ರಿ. ಯಾರಿಗೆಲ್ಲ ಈ ಒಂದು ವ್ಲಾಗ ಅಥವಾ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕನ್ರಿ. ನಮಸ್ಕಾರ ರೀ.